ನಮಗೆ ಮೇಜರ್ ಆಗಿ ಹೊಡ್ತಾ ಬಂದಿದ್ದು ಈ 15ನೇ ಹಣಕಾಸು ಆಯೋಗದವರು ಕರ್ನಾಟಕಕ್ಕೆ ಕೇಂದ್ರದ ತೆರಿಗೆಯಲ್ಲಿ ನಮಗೆ ಪಾಲು ಕೊಡುವಾಗ ಏನ್ ಮಾಡಿದ್ರು, ನಮಗೆ ಮೊದಲು 4.713% ಕೊಡ್ತಾ ಇದ್ರು. ಕಾಣ್ತಾ ಇದೆಯೋ ಇಲ್ವೋ, ಸ್ವಲ್ಪ ಡಲ್ ಇದೆ. 14ನೇ ಹಣಕಾಸು ಆಯೋಗದಲ್ಲಿ 4.713 ನಮ್ಮ ರಾಜ್ಯಕ್ಕೆ ಕೇಂದ್ರದ ತೆರಿಗೆಯಲ್ಲಿ ಇಷ್ಟು ಪರ್ಸೆಂಟೇಜ್ ಬರ್ತಾ ಇತ್ತು. ಈ ಮೋದಿ ಸಾಹೇಬರು ರಚನೆ ಮಾಡಿದಂತ 15ನೇ ಹಣಕಾಸು ಆಯೋಗ ಏನ್ ಮಾಡ್ತು, ಅದನ್ನ 3.617ಕ್ಕೆ ಇಳಿಸಿದ್ದಾರೆ. ಇದು ಎಷ್ಟು ಪರ್ಸೆಂಟೇಜ್ ಕಟ್ ಆಯ್ತು ಅಂದ್ರೆ 23% ಕಟ್ ಆಯ್ತು ನಮ್ಗೆ. ನೀವ್ ಅನ್ಕೋಬಹುದು ಬರೀ 1% ಕಮ್ಮಿ ಮಾಡೋರು ಇವ್ರೇನ್ ಬಾಯಿ ಹೊಡ್ಕೋತಾ ಇದ್ದಾರೆ ಅಂತ. ಈ 1% ಪರಿಣಾಮ ಎಷ್ಟು ಅಂದ್ರೆ ವರ್ಷ ವರ್ಷ ನಮ್ಗೆ ಕೇಂದ್ರದಲ್ಲಿ ತೆರಿಗೆಯಲ್ಲಿ ನಮ್ಮ ಪಾಲು 23% ಕಟ್ಟಾಯ್ತು. ಬೇರೆ ಎಲ್ಲ ರಾಜ್ಯಗಳಿಗೆ ನಿಮ್ಗೆ ಹೋಲಿಕೆ ಹಾಕಿದ್ದೀನಿ, ಅದು ಕ್ಲಿಯರ್ ಇರ್ಲಿ. ಇವೆಲ್ಲ ಯಾರ್ಯಾರಿಗೆ ಜಾಸ್ತಿ ಆಗಿದೆ ಅಂತ ಇಲ್ಲಿ ಹಾಕಿದೀವಿ. ಮಹಾರಾಷ್ಟ್ರ ಜಾಸ್ತಿ ಆಯ್ತು, ರಾಜಸ್ಥಾನ್ ಜಾಸ್ತಿ ಆಯ್ತು, ಗುಜರಾತ್ ಜಾಸ್ತಿ ಆಯ್ತು. ಹೈಯೆಸ್ಟ್ ಜಾಸ್ತಿ ಆಗಿದ್ದು ಮಹಾರಾಷ್ಟ್ರ, ಸೆಕೆಂಡ್ ಹೈಯೆಸ್ಟ್ ರಾಜಸ್ಥಾನ್, ಗುಜರಾತು, ಬಿಹಾರು, ಛತ್ತೀಸ್ಗಢ, ಮಧ್ಯಪ್ರದೇಶ್, ಪಂಜಾಬ್, ವೆಸ್ಟ್ ಬೆಂಗಾಲ್, ಜಾರ್ಖಂಡ್, ಉತ್ತರಾಖಂಡ್ ಎಲ್ಲ ಜಾಸ್ತಿ ಆಯ್ತು. ತಮಿಳ್ನಾಡು ಆಲ್ಮೋಸ್ಟ್ ನ್ಯೂಟ್ರಲ್ಲು. ಆಮೇಲೆ ನೋಡಿ, ವರ್ಸ್ಟ್ ಡ್ಯಾಮೇಜ್ ಯಾರಿಗೆ ಆಗಿದ್ದು ಅಂದ್ರೆ ಇಡೀ 30-31 ರಾಜ್ಯಗಳಲ್ಲಿ ವರ್ಸ್ಟ್ ಅಫೆಕ್ಟೆಡ್ ಕರ್ನಾಟಕ. ಇಷ್ಟು 23% ಕಟ್ ಮಾಡಿದ್ದು ಬೇರೆ ಯಾವ ರಾಜ್ಯಕ್ಕೂ ಇಲ್ಲ. The worst affected is Karnataka. So ಯಾಕಂದ್ರೆ ನೀವು ಅನ್ಕೊಂಬೋದು ಏನ್ 1%ಗೆ ಇಷ್ಟು ಅಂತ, ಆದ್ರೆ ಎಲ್ಲಾ ರಾಜ್ಯಗಳ ಪೈಕಿ ಅತಿ ಹೆಚ್ಚು ತೆರಿಗೆ ಕಟ್ ಮಾಡಿದ್ದು, ತೆರಿಗೆಯಲ್ಲಿ ಪಾಲನ್ನ ಕಟ್ ಮಾಡಿದ್ದು ಕರ್ನಾಟಕಕ್ಕೆ. ಆಯ್ತು, ಪರ್ಸೆಂಟೇಜ್ ಆಯ್ತು, ನಂಬರ್ ಹೇಳಿ ಅಂತ ನೀವು ಕೇಳ್ಬೋದು. ಇದೆಲ್ಲ ಪರ್ಸೆಂಟೇಜ್ ಆಯ್ತು, ನೆಕ್ಸ್ಟ್ ನಂಬರ್ ಹೇಳ್ತೇನೆ ನಿಮ್ಗೆ. ಸೊ 15ನೇ ಹಣಕಾಸು ಆಯೋಗದವರು ನಮಗೆ 23% ಕಟ್ ಮಾಡಿದ್ರು. ಇದರಿಂದ ವರ್ಷ ವರ್ಷ ನಮಗೆ ಒಂದು ವರ್ಷಕ್ಕೆ 6,000, 9,000, 10,000, 10,000, 12,000, 13,000 ಪ್ರತಿ ವರ್ಷ ಇದರಿಂದ ನಮಗೆ ಕೋತ ಆಗುತ್ತೆ. ಸೊ ಈ 15ನೇ ಹಣಕಾಸು ಆಯೋಗದ ಅವಧಿ 2021ರಿಂದ ಹಿಡಿದು 25-26ನೇ ಅವಧಿಗೆ ನಮಗೆ ಕನಿಷ್ಠ ಅಂದ್ರೆ ಫಿಗರ್ ಇನ್ನೂ ಲಾಸ್ಟಿಗೆ ಜಾಸ್ತಿ ಆಗುತ್ತೆ, ಇದು ಇವತ್ತಿನ ಪ್ರಿಲಿಮಿನರಿ ಎಸ್ಟಿಮೇಟು, ಕನಿಷ್ಠ 62,098 ಕೋಟಿ. ಆ 1% ಅಂತದ್ರಲ್ಲ, 1% ಎಫೆಕ್ಟು 62,098 ಕೋಟಿ. ಯಾಕೆ ಅಂದ್ರೆ 15ನೇ ಹಣಕಾಸು ಆಯೋಗದವರು ನಮ್ಮ ಶೇರನ್ನ 4.71 ಇದ್ದಿದ್ದನ್ನ 3.63ಕ್ಕೆ ಇಳಿಸಿದ್ರಿಂದ ಇವತ್ತು 62,000 ಕೋಟಿ ಕರ್ನಾಟಕಕ್ಕೆ ನಷ್ಟ ಆಗ್ತಾ ಇದೆ. ಇದನ್ನ ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ಅದು ಹಣಕಾಸು ಆಯೋಗದವ್ರು ಮಾಡಿದ್ದು, ಅದು ಸ್ವಾಯತ್ತ ಸಂಸ್ಥೆ ಅಂತ. ಈಗ ನಾವು ನೋಡ್ತಾ ಇದ್ದೀವಿ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ಕತೆ ಏನಾಗಿದೆ, ಯಾರ್ಯಾರ ಕತೆ ಏನಾಗಿದೆ, ಯಾವ ಸ್ವಾಯತ್ತತೆನೂ ಉಳಿದಿಲ್ಲ, ಎಲ್ಲ ಕೂಡ ಅವರ ಮೂಗಿಗೆ ನೇರವಾಗಿ ನಡೀತಕ್ಕಂಥ ಪ್ರಾಕ್ಸಿ ಸಂಸ್ಥೆಗಳಾಗಿದ್ದಾವಷ್ಟೇ. ಆದ್ರೆ ಇದು ಇಷ್ಟು ಅನ್ಯಾಯ ಆಗುವಾಗ ಇಡೀ ದೇಶದಲ್ಲಿ ವರ್ಸ್ಟ್ ಅಫೆಕ್ಟೆಡ್ is Karnataka. ಯಾರಿಗೂ ಗೊತ್ತಾಗ್ಲಿಲ್ವಾ? ಬೇರೆ ಯಾವ ರಾಜ್ಯಕ್ಕೂ ಇಷ್ಟು ನಷ್ಟ ಆಗಿಲ್ಲ, ಕರ್ನಾಟಕಕ್ಕೆ ಯಾಕೆ ಇಷ್ಟು ನಷ್ಟ ಅಂತ. ನಾವು ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತೇವೆ ದೇಶದಲ್ಲಿ. ಆ ದೇಶಕ್ಕೆ ನಾವು ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟಿದ್ದಕ್ಕೆ ನಮಗೆ ರಿಟರ್ನ್ ಗಿಫ್ಟ್ ಏನಪ್ಪಾ ಅಂದ್ರೆ, ನಮ್ಮ ಟ್ಯಾಕ್ಸ್ ಅಲ್ಲಿ ನಮಗೆ ಬರುವಂತ ಪಾಲ್ನಲ್ಲಿ ಹೈಯೆಸ್ಟ್ ಕಟ್ ಮಾಡಿದ್ದೆ ನಮಗೆ ರಿಟರ್ನ್ ಗಿಫ್ಟ್. ಸೊ ಇದು ನಮಗೆ ಆಗ್ತಾ ಇರತಕ್ಕಂಥ ಎರಡನೇ ತೊಂದರೆ. ಪ್ರತಿ ವರ್ಷ ಇದರಿಂದ ನಮಗೆ 12-13 ಸಾವಿರ ಕೋಟಿ ರೂಪಾಯಿ ಇದರಿಂದ ನಮಗೆ ಪ್ರತಿ ವರ್ಷ ನಷ್ಟ ಆಗುತ್ತೆ. ಸೊ ಹಿಂದಿನ ಬಾಬತ್ನಲ್ಲಿ 30-32 ಸಾವಿರ, 33 ಸಾವಿರ ಕೋಟಿ ಪ್ರತಿ ವರ್ಷ ನಷ್ಟ ಆಗುತ್ತೆ. ಈ ಬಾಬತ್ನಲ್ಲಿ ನಮಗೆ ಪ್ರತಿ ವರ್ಷ 12-13 ಸಾವಿರ ಕೋಟಿ ನಷ್ಟ ಆಗುತ್ತೆ.